ನಮಸ್ತೆ ವೀಕ್ಷಕರೇ, ಇವತ್ತು ಕೃಷ್ಣನ ನಗರಿಗೆ ಮೋದಿಯವರು ಬರುವುದಕ್ಕೋಸ್ಕರ ಸಾಕಷ್ಟು ಸಿದ್ಧತೆಗಳು ನಡೀತಾ ಇದೆ, ಭರದಿಂದ ಸಿದ್ಧತೆಗಳು ಸಾಗ್ತಾ ಇದೆ. ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿಯವರು ಕೃಷ್ಣನ ನಗರಿಗೆ ಆಗಮಿಸ್ತಾ ಇದ್ದಾರೆ. ಹಾಗಾದರೆ ಈ ಹಿಂದೆ ಮೋದಿಯವರು ಕೃಷ್ಣನ ನಗರಿಗೆ ಆಗಮಿಸಿದ್ರ ಕೇಳಿದರೆ 3 ಬಾರಿ ಪ್ರಧಾನಿ ಮೋದಿಯವರು ಕೃಷ್ಣನಗರಿಗೆ ಈ ಹಿಂದೆ ಆಗಮಿಸಿದ್ದಾರೆ. ಆ ಎಲ್ಲ ಸಂದರ್ಭಗಳಲ್ಲೂ ಪ್ರಧಾನಿ ನರೇಂದ್ರ ಮೋದಿಯವರ ಜೊತೆಗಿದ್ದು ಮಾತ್ರವಲ್ಲ, ಪ್ರತಿ ಕಾರ್ಯಕ್ರಮಗಳ ಅಚ್ಚುಕಟ್ಟುತನವನ್ನು ಇಡೀ ವ್ಯವಸ್ಥೆಯನ್ನು ರೂಪಿಸಿರ್ತಕ್ಕಂಥವ್ರು ಮಾಜಿ ಶಾಸಕರಾಗಿದ್ದಂಥ ರಘುಪತಿ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ
ಸರ್, ನಾನು ಈಗಲೇ ಉಲ್ಲೇಖ ಮಾಡಿದೆ, ಪ್ರಧಾನಿಗಳಾದ ನಂತರ ಮೋದಿಯವರು ಇದು ಮೊದಲ ಬಾರಿ ಬರುವುದಾದರೂ ಈ ಹಿಂದೆ 3 ಬಾರಿ ಇಲ್ಲಿಗೆ ಆಗಮಿಸಿದ್ದಾರೆ, ಉಡುಪಿಗೆ ಬಂದಿದ್ದಾರೆ, ಕೃಷ್ಣನ ದರ್ಶನ ಪಡೆದಿದ್ದಾರೆ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಪಾಲು ಪಡೆದಿದ್ದಾರೆ. ಸೊ ಆ ಅನುಭವಗಳನ್ನು ಹೇಳಿಕೊಳ್ಳೋದಾದರೆ ಏನೆಲ್ಲ ನೆನಪಿಗೆ ಬರ್ತದೆ ಸರ್?
ಮೋದಿಯವರು ಪ್ರಥಮ ಬಾರಿಗೆ ಉಡುಪಿಗೆ ಹಿಂದೆ ಬಂದಿದ್ದು ನಮ್ಗೆ ಗೊತ್ತಿಲ್ಲದಾಗ, ಅಂದರೆ ಅವರು ಸಂಘದ ಪ್ರಚಾರಕರಾಗಿ, ಸಂಘಟನಾ ಸಹ ಪ್ರಧಾನ ಕಾರ್ಯದರ್ಶಿಯಾಗಿ ಡಾಕ್ಟರ್ ಆಚಾರ್ಯ ಮನೆ ಬಂದ ಫೋಟೋ ಇದೆ, ನಾವು ನೋಡಿದ್ದೇವೆ. ಸೋಮಶೇಖರ್ ಭಟ್ರು ಇವರೆಲ್ಲ ಇದ್ದಂಥ ಫೋಟೋ ನೋಡಿದೆ, ಅದು ನಮ್ಗೆ ಗೊತ್ತಿಲ್ಲ. ಅಂದರೆ ಅವರು ಆಗ ಸಾಮಾನ್ಯರಾಗಿ ಒಬ್ಬ ರಾಷ್ಟ್ರೀಯ ನಾಯಕರಾಗಿ ಬಂದಂಥದ್ದು 2004ರಲ್ಲಿ ಗುಜರಾತ್ನ ಮುಖ್ಯಮಂತ್ರಿಯಾಗಿ, ಆಗ ಗೋಧ್ರಾವನ್ನು ಘಟನೆಯನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿ ಇಡೀ ದೇಶದಲ್ಲಿ ಅವರ ಬಗ್ಗೆ ಹಿಂದುತ್ವದ ಒಂದು ನಾಯಕ ಅಂತ ಹೇಳುವಂಥದ್ದಿತ್ತು. ಅವರು 2004ರಲ್ಲಿ ನಾನು ಉಡುಪಿಯಲ್ಲಿ ವಿಧಾನಸಭೆ ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ಅವರು ನಮ್ಮ ಪ್ರಚಾರಕ್ಕೆ ಅಂತ ಆಗಮಿಸಿದ್ದರು. ಆಗ ನಮ್ಮ ದಿವಂಗತ ಅನಂತಕುಮಾರ್ ಅವರ ಒಂದು ಕೃಪೆಯಿಂದ 3 ಸರ್ತಿ ಬಂದದ್ದು ಅದೇ.
ಓಕೆ,
ಇಲ್ಲಿಗೆ ಮೋದಿಯವರನ್ನು ಕಳಿಸುವಂಥ ಕೆಲಸ ಮಾಡಿದ್ರು. ಚಿತ್ತರಂಜನ್ ಸರ್ಕಲಲ್ಲಿ ನಾವು ಕಾರ್ಯಕ್ರಮ ಮಾಡಿತ್ತು. ಚಿತ್ತರಂಜನ್ ಸರ್ಕಲ್ ನಮ್ಮ ಎರಡೂ ಕಡೆ, ಒಂದು ಕಡೆಯಿಂದ ಈಚೆ ಬದಿ ಅದಮಾರ್ ಚೌಲ್ಟ್ರಿಗೆ ಹೋಗುವ ಕಡೆಯಿಂದ ಈಚೆಯಲ್ಲಿ ಸಂಸ್ಕೃತ ಕಾಲೇಜ್ವರೆಗೆ ಪ್ಯಾಕ್, ಜನಕ್ಕೆ ನಿಲ್ಲಿಕ್ಕೆ ಅಷ್ಟು ಜನ.
ಪ್ಯಾಕ್.
2004ರಲ್ಲಿ ನಾನು ವಿಧಾನಸಭೆ ಚುನಾವಣೆಗೆ ಉಡುಪಿಗೆ ಬಂದಿದ್ದರು ಮುಖ್ಯಮಂತ್ರಿಯಾಗಿ. ಆಮೇಲೆ 2008ರಲ್ಲಿ ನಾನು ಮತ್ತೊಮ್ಮೆ ವಿಧಾನಸಭೆ ಚುನಾವಣೆ ಮಾಡುವಾಗ ನಮ್ಮ ಮತ ಪ್ರಚಾರಕ್ಕೋಸ್ಕರವೇ ಮುಖ್ಯಮಂತ್ರಿಯಾಗಿ ಬಂದಿದ್ದರು. ಅದು ಮಲ್ಪೆಯಲ್ಲಿ ನಾವು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ, 80,000 ಜನ ಬೀಚಲ್ಲಿ, ಅದೊಂದು ಅದ್ಭುತವಾದಂಥ ಕಾರ್ಯಕ್ರಮ. ಆಗಲೇ ಅವರನ್ನು ನಾನು ವಿನಂತಿ ಮಾಡಿಕೊಂಡು ಕೃಷ್ಣ ಮಠಕ್ಕೆ, ಆಗ ಪುತ್ತಿಗೆ ಸ್ವಾಮಿಯರ ಪರ್ಯಾಯ ಇತ್ತು, ಆಗ ನಮ್ಮ ಮತ ಪ್ರಚಾರಕ್ಕೆ ಬಂದವರನ್ನು ನಾವು ಪರ್ಯಾಯ ನಾನು ನಿಮ್ಗೆ ಅವರದ್ದು ಈಗ ಫೋಟೋದಲ್ಲೆಲ್ಲ ನಂದೇ ಇದೆ.
ಆಗಲೂ ಪುತ್ತಿಗೆ ಸ್ವಾಮಿಗಳದೇ ಪರ್ಯಾಯ ಫೋಟೋಗಳು ಸಿಗ್ತದೆ ಅಲ್ಲಿ.
ನಾವು ಅವರನ್ನು ಕರ್ಕೊಂಡು ಹೋಗಿ ಕೃಷ್ಣನ ದರ್ಶನ ಮಾಡಿ, ನಮ್ಮದು ರಾತ್ರಿ ಹೊತ್ತಲ್ಲಿ, ಅಂದರೆ ಸಂಜೆ ನಮ್ಮದು ಕಾರ್ಯಕ್ರಮ ಆದದ್ದು 5-6 ಗಂಟೆಗೆ ನಮ್ಮದು ಕಾರ್ಯಕ್ರಮ ಅದು 7-7:30 ನಂತರ ಅವರು ಕೃಷ್ಣನ ದರ್ಶನ ಆ ದಿವಸ ಮಾಡಿದ್ದಾರೆ.
ಕೃಷ್ಣನ ಮಠ ದರ್ಶನ.
ಮೂರನೇ ಬಾರಿ ಅವರು ಬಂದಂತಹದ್ದು 2018ರಲ್ಲಿ ಪ್ರಧಾನಿಯಾಗಿ.
ಹ್ಮ್
ಅದು ನಾನು ಉಡುಪಿ ವಿಧಾನಸಭಾ ಚುನಾವಣೆ ನಿಂತು 13ರಲ್ಲಿ ಚುನಾವಣೆ ಆಗಿದೆ, ಆಗ ಬರಲಿಲ್ಲ, ಮಂಗಳೂರಿಗೆ ಬಂದಿದ್ದರು.
ಹ್ಮ್
18ರಲ್ಲಿ ನಾನು ವಿಧಾನಸಭೆ ಚುನಾವಣೆ ನಿಂತಾಗ ಪ್ರಧಾನಮಂತ್ರಿಯಾಗಿ ನಮ್ಮ ಇಡೀ ಜಿಲ್ಲೆಯ 5 ಅಭ್ಯರ್ಥಿಗಳ ಪರವಾಗಿ ಇಲ್ಲಿ ಬಂದಿದ್ದರು. ಅದು ನಾವು MGM ಗ್ರೌಂಡಲ್ಲಿ ಮಾಡಿದ್ದು, ಭಾಳ ದೊಡ್ಡ ಕಾರ್ಯಕ್ರಮ 18ನೇ ತಾರೀಕು 18ಕ್ಕೆ.
ಕಾರ್ಯಕ್ರಮ.
ಮತ್ತೆಲ್ಲ ಕಾಲದಲ್ಲಿ ಮತ್ತೊಮ್ಮೆ ಕಾರ್ಕಳಕ್ಕೆ ಒಮ್ಮೆ ಒಂದು 2014ರ ಚುನಾವಣೆಯಲ್ಲಿ ಬಂದಿದ್ದರು ಅವರು ಮುಖ್ಯಮಂತ್ರಿಯಾಗಿ.
ಆಗ ಕೃಷ್ಣನ ದರ್ಶನ ಯಾವ ಸಂದರ್ಭದಲ್ಲೂ ಮಾಡಿಲ್ಲ, ಬರಲಿ.
ಅದು ಕೃಷ್ಣನ ದರ್ಶನಕ್ಕೆ ಯಾವುದು ಬರಲಿ, 8ರಲ್ಲಿ ಇದಾದಾಗ, ಹೌದು, 8 ಅಲ್ಲ, ಸಾರಿ, 14 ಅಲ್ಲ, 9ಕ್ಕೆ ಬಂದಿದ್ರು.
ಮಲ್ಪೆಯ ಕಾರ್ಯಕ್ರಮದಿಂದ ಬಂದಂಥದ್ದು 9ಕ್ಕೆ ಬಂದಾಗ.
8ಕ್ಕೆ ನನ್ನ ವಿಧಾನಸಭೆ ಬಂದರು, 9ಕ್ಕೆ ಕಾರ್ಕಳಕ್ಕೆ ಬಂದರು ಲೋಕಸಭೆಯ ಚುನಾವಣೆ. ಆಗ ನಾವೆಲ್ಲ ಇದ್ದೆವು, ಸುನೀಲ್ ಕುಮಾರ್ ಕ್ಷೇತ್ರಕ್ಕೆ ಬಂದಿದ್ದರು. ಪ್ರಧಾನಿ ಆದ ಮೇಲೆ ಒಂದು ಸರ್ತಿ ಬಂದಿದ್ದಾರೆ, ಬಟ್ ಕೃಷ್ಣನ ದರ್ಶನಕ್ಕೆ ಬಂದದ್ದು 2008ರ ನಂತರ. ಇವತ್ತು ಪ್ರಥಮ ಬಾರಿ ಬರ್ತಾ ಇದ್ದಾರೆ. ನಾವು ತುಂಬ ಸತಿ ಅವರನ್ನು 18ಕ್ಕೆ ಬಂದಾಗ ಇಲ್ಲಿ ಬರಲಿಕ್ಕೆ ಪ್ರಯತ್ನ ಪಟ್ಟಿತ್ತು ಕೃಷ್ಣ ಮಠಕ್ಕೆ, ಯಾವುದೋ ಕಾರಣದಿಂದ ಆಗಲಿಲ್ಲ. ಈಗ ಪುತ್ತಿಗೆ ಶ್ರೀಪಾದರ ಒಂದು ವಿಶೇಷ ಪ್ರಯತ್ನದಿಂದ ಬರ್ತಾ ಇದೆ. ನಮಗೆಲ್ಲ ಭಾಳ ಸಂತೋಷದ ವಿಷಯ.
ಓಕೆ ಸರ್, ನಾಳೆ ದಿನ ಕಾರ್ಯಕ್ರಮ ಸರ್, ಯಾವ ರೀತಿ ತಮ್ಮ ಇನ್ವಾಲ್ವ್ಮೆಂಟ್ ಇದೆ ಸರ್?
ನಾನು ಗೊತ್ತಿಲ್ಲ, ನನಗೆ ಇಷ್ಟವರೆಗೆ ಆಹ್ವಾನ ಬರಲಿಲ್ಲ.
ಓಕೆ.
ನನಗೆ ಯಾವ ರೀತಿ ಇನ್ವಾಲ್ವ್ ಯಾಕಂದರೆ ಗೊತ್ತಿಲ್ಲ. ನಾನು ಪರ್ಯಾಯ ಸಮಿತಿಯ ಕಾರ್ಯಾಧ್ಯಕ್ಷ. ಪರ್ಯಾಯ ಸಮಿತಿ 2 ವರ್ಷ ಇರ್ತದೆ, 2 ವರ್ಷ ಅದವರೆಗೂ ಕಾರ್ಯ ಇರ್ತದೆ.
ಪರ್ಯಾಯ ಮುಗಿಯುವವರೆಗೆ ಇರ್ತದೆ.
ಕಾರ್ಯಾಧ್ಯಕ್ಷ. ಇಷ್ಟವರೆಗೆ ನನ್ನನ್ನು ಯಾವುದೇ ಇನ್ವಾಲ್ವ್ಮೆಂಟ್ ಮಾಡಲಿಲ್ಲ, ಮಠದವರು ಮಾಡಲಿಲ್ಲ, ಆಡಳಿತದವರು ಮಾಡಲಿಲ್ಲ. ಬಟ್ ಮಠದವರದ್ದು ಈಗಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಅವರಿಗೆ ಪಾಪ ಒತ್ತಡ ಇದೆ, ನನಗೆ ಗೊತ್ತಿದೆ ಅದು. ಹಾಗಾಗಿ ನಾನು ಮೋದಿಯವರಿಗೆ ನಮ್ಮ ಮನದಾಳದಿಂದ ಸ್ವಾಗತವನ್ನು ಮಾಡುವಂಥದ್ದು ಮಾಡಿದ್ದೇನೆ. ಬಟ್ ನೋಡು, ಆಹ್ವಾನ ಬಂದರೆ ಹೋಗ್ತೇನೆ ಅಂತೂ
ಆ ದಿವಸ ಕಾರ್ಯಕ್ರಮಕ್ಕೆ ಹೋಗೋಕ್ಕೆ ಯೋಚನೆ ಇದೆ ಸರ್?
ಯೋಚನೆ ಇದೆ, ಹೋಗಬೇಕು ಅಂತ ಹೇಳುವಂಥದ್ದಿದೆ, ಗೊತ್ತಿಲ್ಲ, ನೋಡಬೇಕು.
ಓಕೆ
ಮೋದಿಯವರು ಬರೋದು ನಮಗೆ ಭಾಳ ಸಂತೋಷದ ವಿಷಯ. ಕೃಷ್ಣ ಮಠಕ್ಕೆ ಬರುವುದು ನಾವೆಲ್ಲ ನೋಡಿ, ಪೇಜಾವರ ಸ್ವಾಮಿಯರ ಪರ್ಯಾಯದಲ್ಲಿ ತುಂಬ ಪ್ರಯತ್ನ ಮಾಡಿದ್ದೇವೆ ನಾವೆಲ್ಲ, ಬೆಂಗಳೂರಿಗೆ ಹೋಗಿ ಬಂದಿದ್ದೇವೆ. ಪಲಿಮಾರು ಶ್ರೀಪಾದರ ಪರ್ಯಾಯದಲ್ಲಿ ಪ್ರಯತ್ನ ಮಾಡಿದ್ದೇವೆ. ಅದಮಾರು ಮಠದಲ್ಲಿ ಹೆಚ್ಚಾಗಲಿಲ್ಲ, ಕೋವಿಡ್ ಬಂತು. ಬಟ್ ಪಲಿಮಾರು ಮತ್ತು ಪೇಜಾವರ ಮಠದಲ್ಲಿ ಕಾರ್ಯಕ್ರಮದಲ್ಲಿ ತುಂಬ ಪ್ರಯತ್ನ ಮಾಡಿದ್ದು. ಆದರೆ ಪುತ್ತಿಗೆ ಶ್ರೀಪಾದರು ಅವರು ಸರ್ವಶಕ್ತರು, ಅವರು ಬೆನ್ನು ಹಿಡಿದು ಇವತ್ತು ಕರ್ಕೊಂಬಂದಿದ್ದಾರೆ. ಇದೊಂದು ದೊಡ್ಡ ಒಂದು ವಿಷಯ ನಮಗೆ.
ಓಕೆ. ಸುಮಾರು ಎಷ್ಟು ಜನದ ನಿರೀಕ್ಷೆ ಇರ್ಬೋದು ಸರ್ ಈ ಸಲ? ಎಷ್ಟು ಬರ್ಬೋದು? ಆಗಲೇ 80,000 ಬಂದಿದೆ ಅಂತ ಹೇಳ್ತೀರಿ.
ಅದು ಅಲ್ಲಿ ಇಲ್ಲಿ ಸುಮಾರು ನನ್ನ ಪ್ರಕಾರ ಜಾಗ ಕಮ್ಮಿ ಇದೆ, ಅಲ್ಲಿ ಅಷ್ಟು ಬರುವುದಿಲ್ಲ. ಯಾಕಂದರೆ ಕೃಷ್ಣ ಮಠಕ್ಕೆ ತಾಗಿ ಇರಬೇಕಾಗಿದ್ದ ಪರ್ಯಾಯ ಶ್ರೀಪಾದ ಬರಬೇಕಾದ್ರಿಂದ ನನ್ನ ಪ್ರಕಾರ ಹೆಚ್ಚು ಜನ ಸೇರ್ಕೊಳ್ಳಿಕ್ಕೆ ಆಗಲ್ಲ. ಆದರೂ ಏನು ಮೋದಿಯವರ ಕಾರ್ಯಕ್ರಮಕ್ಕೆ ಜನದ ಕೊರತೆ ಅಂತೂ ಆಗಲ್ಲ.
ಕೊರತೆ ಆಗೋದು.
ಉಡುಪಿಯಲ್ಲಿ ಬೇಕಾದಷ್ಟು ಜನ ಬರ್ತಾರೆ, ಜನ ಜಂಗುಳಿ ಆಗ್ತದೆ, ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲದಷ್ಟು ಜನ ಬರ್ತಾರೆ, ಅದರಲ್ಲಿ ಏನು ಸಂಶಯ ಇಲ್ಲ.
ಓಕೆ,
ಜನರಿಗೆ ಇವತ್ತಿಗೂ ಮೋದಿಯವರ ಬಗ್ಗೆ ಅಭಿಮಾನ ಇದೆ, ಪ್ರೀತಿ ಇದೆ, ಅವರನ್ನು ನೋಡಬೇಕು ಅಂತ ಹೇಳುವಂಥ ಉತ್ಸುಕತೆ ಇದೆ. ಸೊ ಹಾಗಾಗಿ ಅದು ಒಳ್ಳೆಯ ಕಾರ್ಯಕ್ರಮ ಆಗೇ ಆಗ್ತದೆ.
ತಾವು ಈ ಕಾರ್ಯಕ್ರಮವನ್ನು ಸ್ವಾಗತಿಸ್ತೀರಿ?
ನಾನು ಖಂಡಿತವಾಗಿ ತುಂಬ ಸಂತೋಷದಿಂದ, ತುಂಬ ಹೃದಯದಿಂದ ನಾನು ಸ್ವಾಗತಿಸ್ತಾ ಇದ್ದೇನೆ.
ಎಸ್. ಈಗ ನಿಮ್ಮ ಜೊತೆಗೆ ಈಗ ಸಾಕಷ್ಟು ಬಾರಿ ಬಂದಾಗಲೂ ನಿಮ್ಮ ಕಾರ್ಯಕ್ರಮಗಳಿಗೆ ಭಾಗವಹಿಸಿದ್ರು. ಮೋದಿ ಅವರು ಏನಾದರೂ ನಿಮ್ಮನ್ನು ಪ್ರಧಾನಿಗಳಾದ ನಂತರ ಸಂಪರ್ಕ ಮಾಡಿರುವಂಥದ್ದು ಅಥವಾ ಇದಕ್ಕಿಂತ ಮೊದಲೇ ನಿಮ್ಮ ಜೊತೆ ಅವರು ಮಾತುಕತೆ ಮಾಡಿರುವಂಥದ್ದು, ಈ ಥರದ ಯಾವುದಾದ್ರೂ ಉದಾಹರಣೆಗಳಿದೆಯಾ ಸರ್?
ಪ್ರಧಾನಿಯಾದ ಮೇಲೆ ಸಂಪರ್ಕ ಅಂತ ಆಗಲಿಲ್ಲ, ಹೀಗೆ ಭೇಟಿಯಾಗಿದ್ದೇನೆ ಹಲವಾರು ಬಾರಿ. ಭೇಟಿ, ಮಂಗಳೂರಲ್ಲಿ ಭೇಟಿಯಾಗಿದ್ದೇನೆ, ಉಡುಪಿಯಲ್ಲಿ ಭೇಟಿ ಆಗಿದ್ದೇನೆ. ಮುಖ್ಯಮಂತ್ರಿ ಆದಾಗ ಒಂದು ಸ್ವಲ್ಪ ಸಂಬಂಧಗಳಿತ್ತು. ಅಡಿಕೆ ವಿಚಾರದಲ್ಲಿ ನಾವೊಮ್ಮೆ ಗುಜರಾತಿಗೆ ಅವರನ್ನು ಭೇಟಿಯಾಗಲಿಕ್ಕೆ ಹೋಗಿದ್ದೆವು. ಎಲ್ಲ ತುಂಬ ಶಾಸಕರು ನಿಯೋಗ ಹೋದಾಗ ಹೋಗಿದ್ದೆ.
ನಿಯೋಗ ಹೋಗಿದೆ.
ಅವರ ವರ್ಕಿಂಗ್ ಸ್ಟೈಲನ್ನು ನಾವು ನೋಡಿದ್ದೇವೆ. ಯಾವ ರೀತಿ ಒಂದು ಅರ್ಧ ಒಂದು ದಿವಸದೊಳಗೆ ಒಂದು ಜಿಯೋ ಮಾಡಿಸಿ ಡಿಸಿಷನ್ ಮಾಡಿ, ಒಂದು ಕ್ಯಾಬಿನಲ್ಲಿ ಡಿಸಿಷನ್ ಮಾಡಿ ನಮ್ಮ ಹತ್ರ ಮಾತಾಡುವಾಗ ಜಿಯೋ ತರಿಸಿಕೊಡುವಂಥ ಒಂದು ಕೆಪಾಸಿಟಿಯ ಅಡ್ಮಿನಿಸ್ಟ್ರೇಷನ್ ನಾನು ನೋಡಿದ್ದೆ. ಅವರ ಮುಖ್ಯಮಂತ್ರಿ ಆಗಿದ್ದಾಗ ನಮ್ಮ ಘಟನೆ ಒಂದು ನಡೆದಿದೆ. ಉಡುಪಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಸಂಕೀರ್ಣವನ್ನು ನಾವು ಮಾಡಿದೆವು. ಜಿಲ್ಲಾಧಿಕಾರಿ ಸಂಕೀರ್ಣ ಅದು 2011 ಡಿಸೆಂಬರಲ್ಲಿ ಉದ್ಘಾಟನೆ ಆಯಿತು, VS Achar ಇರುವಾಗಲೇ. 12ರಲ್ಲಿ VS Achar February 14ಕ್ಕೆ ತೀರಿ ಹೋದರು. ನನಗೆ ನನ್ನ ವೆಬ್ಸೈಟ್ ಇತ್ತಾಗ, ಉಡುಪಿ MLA ಒಂದು ವೆಬ್ಸೈಟ್, udupimla.com ಅಂತ ಒಂದು ವೆಬ್ಸೈಟ್ ಇತ್ತು. ಅದರಲ್ಲಿ ನಾನು ಡಿಸ್ಟ್ರಿಕ್ಟ್ ಜಿಲ್ಲಾಧಿಕಾರಿ ಸಂಕೀರ್ಣದ ಒಂದು ಸ್ಟೋರಿಯನ್ನು ಹಾಕಿದ್ದೆ. ಅದರ ಫೋಟೋಸ್ ಎಲ್ಲ ಹಾಕಿ ಒಂದು ಜಿಲ್ಲೆಯ ಅಡಿಯಲ್ಲಿ ಎಲ್ಲ ಜಿಲ್ಲಾ ಅಧಿಕಾರಿಗಳ ಕಚೇರಿ, ಜಿಲ್ಲಾ ಪಂಚಾಯತ್ ಎಲ್ಲ ಒಟ್ಟಿಗೆ ಇರುವಂಥದ್ದು ಫೋಟೋ ಸಮೇತ, ಮತ್ತು ಮಣಿಪಾಲದ ಅದು ಇಟ್ಕೊಂಡಿದ್ದ ಜಾಗವನ್ನು ತಗೊಂಡು ಮಾಡಿದ್ದು ಒಂದು ಹಿಸ್ಟ್ರಿಯನ್ನು ಹಾಕಿದ್ದೆ ಆ ಕಾಲದಲ್ಲಿ. ನನಗೆ 2012ಕ್ಕೆ ಸಾಧಾರಣ ಮೇ ಜೂನ್ನ ಸಂದರ್ಭಕ್ಕೆ ಗುಜರಾತ್ನ ಅವರ ಚೀಫ್ ಮಿನಿಸ್ಟರ್ ಪ್ರೈವೇಟ್ ಸೆಕ್ರೆಟರಿಯಿಂದ ಫೋನ್ ಬರ್ತದೆ, ಅದರ ಬಗ್ಗೆ ವಿವರ ಕೊಡಿ ಅಂತ. ನಾನೆಲ್ಲ ಕಳಿಸ್ತೇನೆ ಅದರದ್ದು ಡೀಟೇಲ್ಸನ್ನೆಲ್ಲ. 2 ದಿವಸ ಬಿಟ್ಟು ಸ್ವತಃ ಮೋದಿಯವರು PSನ ಫೋನ್ನಲ್ಲಿ ನನಗೆ ಫೋನ್ ಮಾಡಿ ನನ್ನ ಹತ್ರ ವಿವರ ಕೇಳ್ತಾರೆ. ಮೋದಿಯವರು ಚೀಫ್ ಮಿನಿಸ್ಟರ್ ಇರುವಾಗ ನಾನು ವಿವರವನ್ನೆಲ್ಲ ಕೊಡ್ತೇನೆ, ಹೀಗಾಗಿದೆ, ಇಂಥ 32 ಎಕರೆ ಜಾಗದಲ್ಲಿ ಈ ಥರ ಇತ್ತು, ಅದರಲ್ಲಿ 17 ಎಕರೆಯಲ್ಲಿ ನಾವು ಮಾಡಿದ್ದೇವೆ, ಎಲ್ಲವನ್ನ ಹೀಗೀಗಿದೆ, ಹೀಗೆ ಎಲ್ಲವೂ ಇದೆ. ಆ್ಯಕ್ಚುಲಿ SP office ಮತ್ತು ಇದು ಬರಬೇಕು, ಎಲ್ಲ ವಿವರ ಕೊಡ್ತೇನೆ, ಇಷ್ಟು ಸ್ಕ್ವೇರ್ ಫೀಟ್ ಇದೆಲ್ಲ ಇದೆ ಅಂತ. ಸೊ ಆಮೇಲೆ ಅವರು ನಾನೊಂದು ಅಫೀಷಿಯಲ್ಸನ್ನು ಟೀಮನ್ನು ಕಳಿಸ್ತೇನೆ ಅಧ್ಯಯನ ಮಾಡಲಿಕ್ಕೆ ಅಂತ ಹೇಳ್ತಾರೆ. ಆಮೇಲೆ 5 ಜನ IAS officers ಅಲ್ಲಿಂದ ಬಂದು ಇಲ್ಲಿ ವ್ಯಾಲ್ಯೂಯಲ್ ಹೋಟೆಲ್ ನಿಂತು ಅದರ ಬಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಧ್ಯಯನ ಮಾಡಿ ಅವ್ರು ಹೋಗಿ 2012ರಲ್ಲಿ ಮಾರ್ಚ್ ಡಿಸೆಂಬರಲ್ಲಿ ಚುನಾವಣೆ ಆಗ್ತದೆ, ಯಾವುದು ಗುಜರಾತಿದು. ಆ ಚುನಾವಣೆಯಲ್ಲಿ ಎವ್ರಿ ಡಿಸ್ಟ್ರಿಕ್ಟ್ಸ್ ಎಲ್ಲ ಅವೇ ಡಿಸ್ಟ್ರಿಕ್ಟ್ ಕಾಂಪ್ಲೆಕ್ಸ್ ಅಂತ
ಮ್ಯಾನಿಫೆಸ್ಟೋದಲ್ಲಿ
ಮ್ಯಾನಿಫೆಸ್ಟೋದಲ್ಲಿ ಹಾಕಿದ್ದಾರೆ, ಮತ್ತಲ್ಲಿ ತುಂಬ ಕಡೆ ಮಾಡಿದ್ದಾರೆ. ಅಂದರೆ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಒಬ್ಬರು ಗುಜರಾತ್ನ ಅಂದರೆ ಅವ್ರು ಇಷ್ಟು ಸಕ್ಸಸ್ ಆಗ್ಲಿಕ್ಕೆ ಕಾರಣ, ಒಬ್ಬರು ಗುಜರಾತ್ನ ಮುಖ್ಯಮಂತ್ರಿಯಾಗಿ ಒಬ್ಬ MLA Udupi ಕರ್ನಾಟಕದ 224 ಕ್ಷೇತ್ರದಲ್ಲಿ ಒಬ್ಬ MLA, ನಾನು ನನ್ನ ವೆಬ್ಸೈಟಿಗೆ ಅವರ ಟೀಮ್ ಹೋಗಿ ಅದರ ಡೀಟೇಲ್ಸ್ ನೋಡಿ, ಅದರದ್ದು ಒಳ್ಳೆತನವನ್ನು ನೋಡಿ ನನಗೆ ಫೋನ್ ಮಾಡಿ, ಡಾಕ್ಟರ್ VS Achar ಜೀವಂತ ಇರ್ತಾರೆ, ಅವ್ರಿಗೆ ಮಾಡ್ತಿದ್ರೇನು, ಅವ್ರಾಗ ಜೀವಂತ ಇರಲಿಲ್ಲ. ಮತ್ತು ನನ್ನ ಹತ್ರ ಅದೇ 2008ರಲ್ಲಿ ಅವ್ರು ಬಂದಿದ್ದರು, ಚುನಾವಣೆ ಪ್ರಚಾರ ಬಂದಿದ್ದು, ಕೃಷ್ಣಮಠ ಕರ್ಕೊಂಡು ಹೋಗಿ ನಾನು ಯಾರು ಅಂತ ಹೇಳುವಂಥದ್ದು ಗೊತ್ತಿತ್ತು. ನನಗೆ ಫೋನ್ ಮಾಡಿ ಅದರ ವಿವರ ತಗೊಂಡು ಅಧಿಕಾರಿಗಳನ್ನು ಕಳಿಸಿ 12ರಲ್ಲಿ ಮ್ಯಾನಿಫೆಸ್ಟೋದಲ್ಲಿ BJPಯ ಮ್ಯಾನಿಫೆಸ್ಟೋದಲ್ಲಿ ಅವ್ರದ್ದು ಹಾಕಿದ್ದಾರೆ. ಅಂದರೆ ಎಷ್ಟು ಸೂಕ್ಷ್ಮವಾಗಿ ದೇಶದ ಆಗುಹೋಗುಗಳನ್ನು ಒಬ್ಬ ಚೀಫ್ ಮಿನಿಸ್ಟರ್ ಆಗ ನೋಡ್ತಾ, ನಾನು ಆಗ ಅಡ್ಮೈರ್ ಮಾಡಿದ್ದವರು ಎಂಥ ಒಬ್ಬ ಲೀಡರ್ ಅಂತ. ಸೊ ಆಮೇಲೆ 14ರಲ್ಲಿ ಪ್ರಧಾನಿ ಆದರು.
ಎಸ್,
ಆಮೇಲೆ ಬಿಡಿ, ಅವ್ರು ಪ್ರಧಾನಿ ಆದಮೇಲೆ ನಮ್ಮಂಥವ್ರನ್ನೆಲ್ಲ ಸಂಪರ್ಕ ಇರಲ್ಲ.
ಸಂಪರ್ಕ
ಆದರೆ ನಮ್ಗೆ ಇವತ್ತಿಗೂ ಅವ್ರ ಬಗ್ಗೆ ತುಂಬ ಅಭಿಮಾನ, ಗೌರವ ಇದೆ.
ಗೌರವ ಇದೆ. ಎಸ್, ರಘುಪತಿ ಭಟ್ರೆ, ಇಷ್ಟು ಹೊತ್ತುಗಳ ಕಾಲ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ಧನ್ಯವಾದಗಳು.
Thank you.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದಿಷ್ಟು ರಘುಪತಿ ಭಟ್ ಅವರ ಮಾತುಗಳು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.